ಎಸ್, ನಾವು ಆರ್ಡರ್ ಮಾಡಿರುವಂಥ ಎಲ್ಲ ಐಟಮ್ ಬಂದಿದೆ. ಬಾಳೆಯಲ್ಲಿ ಲಿಟ್ರಲ್ ಆಗಿ ಜಾಗ ಇಲ್ಲ, ಅದೇ ಕಾರಣಕ್ಕೆ ಒಂದು ಬೌಲಲ್ಲಿ ರೈಸ್ ಕೂಡ ತರಿಸಿದ್ದೀನಿ.
Aadhaar card, voter card, any PAN card and ATM card.
ಎಲ್ಲರಿಗೂ ನಮಸ್ಕಾರ, ನಾನು ಸಂತ. ಇವತ್ತು ನಾನು ಎಲ್ಲಿದ್ದೀನಪ್ಪ ಅಂದ್ರೆ Bengaluru Raghuvanahalli KSIT college back ಸೈಡಲ್ಲಿ ಬರುವಂಥ ACK Family Restaurant ಅನ್ನೋ ಒಂದು ಜಾಗಕ್ಕೆ ಬಂದಿನಿ. ಇವ್ರ ಬಗ್ಗೆ ಹೇಳ್ಬೇಕಂದ್ರೆ ವಿಜಯನಗರ ಮತ್ತು ನಾಗರಬಾವಿಲಿ Unlimited ಬಾಳೆ ಎಲೆ ಅಂದ್ರೆ ನಾನ್ ವೆಜ್ ಊಟಕ್ಕೆ ಸಿಕ್ಕಾಪಟ್ಟೆ ಫೇಮಸ್ ಆಗಿರೋರು ಇಲ್ಲೂ ಕೂಡ ನಾನ್ ವೆಜ್ ಊಟನ ಕೊಡಬೇಕು ಅಂತ ಶುರು ಮಾಡಿದ್ದಾರೆ. ಇಲ್ಲಿ ಕೇವಲ 279 ರೂಪಾಯಿಗೆ Unlimited ಆಗಿ ನಾಲ್ಕು ರೀತಿಯ ಸ್ಟಾರ್ಟರ್ಸ್ ಮತ್ತು ಬಿರಿಯಾನಿ, ವೈಟ್ ರೈಸ್, ರಸಮು, ಕಾಂಪ್ಲಿಮೆಂಟರಿ ಆಗಿ ಮೊಟ್ಟೆ ಮತ್ತು ಐಸ್ ಕ್ರೀಮ್ನ ಕೊಟ್ಕೊಂಡು ಬರ್ತಾ ಇದ್ದಾರೆ. ನಾವಿಲ್ಲಿ ಇವರ Unlimited ಊಟನ ಮಾಡೋಕ್ಕೆ ಬಂದಿದ್ದೀವಿ. ಬನ್ನಿ ಹೋಗಿ ಊಟನ ತಗೊಂಡು ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರು ಚಾನಲ್ಗೆ ಹೊಸ ಬಂದಿರೋ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗಿ ಒಂದೊಳ್ಳೆ ನಾನ್ ವೆಜ್ ಬೆಟ್ಟಿಂಗ್ನ ಮಾಡೋಣ. ಎಸ್, ಜಾಗಕ್ಕೆ ಬಂದು ಸೆಟಲ್ ಆಗಿದ್ದೀವಿ. ಎರಡು ಥರ ಆಂಬಿಯನ್ಸ್ ಸಿಗುತ್ತೆ ನಿಮಗೆ, ನಾರ್ಮಲ್ ಸಿಟ್ಟಿಂಗ್ ಆಂಬಿಯನ್ಸ್ ಮತ್ತು AC ambience ಸಿಗುತ್ತೆ. 349 ರೂಪಾಯಿಗೆ Unlimited ಕೊಡ್ತಾ ಇದ್ರು. ಈಗ ಅದನ್ನ ರೆಡ್ಯೂಸ್ ಮಾಡಿ 279 ರೂಪಾಯಿ ಪ್ಲಸ್ GST ಅನ್ನೋ ಕೊಡ್ತಾ ಇದ್ದಾರೆ. ಫುಡ್ನ ಆರ್ಡರ್ ಮಾಡಬೇಕು. ಅವ ಭಯ್ಯ ಐಟಮ್ ಲೈಕ್ ಯಾವ ಪೂರಾ. ಎಸ್, ಈ ಬಾಳೆ ಎಲೆ ತುಂಬ ಐಟಮ್ ಬರುತ್ತೆ. Unlimited ಆಗಿ ನಾಲ್ಕು ರೀತಿಯ ಸ್ಟಾರ್ಟರ್ಸು, ತಂದೂರು, ಚೈನೀಸು, ನಾಟಿ ಮತ್ತು ಆಂಧ್ರ ಸ್ಟೈಲ್ ಅಂತ ಬರುತ್ತೆ. ಜೊತೆಗೆ ಬಿರಿಯಾನಿ ಕೂಡ ಅನ್ಲಿಮಿಟೆಡು, ಜೊತೆಗೆ ವೈಟ್ ರೈಸು, ರಸಂ ಕೂಡ ಕೊಡ್ತಾರೆ. ಕಾಂಪ್ಲಿಮೆಂಟರಿ ಆಗಿ ಮೊಟ್ಟೆ ಮತ್ತು ಐಸ್ ಕ್ರೀಮ್ ಕೂಡ ಇರುತ್ತೆ. ಐಟಮ್ ಬರಬೇಕು. ಎಸ್, ನಾವು ಆರ್ಡರ್ ಮಾಡಿರುವಂಥ ಎಲ್ಲ ಐಟಮ್ ಬಂದಿದೆ. ಬಾಳೆಯಲ್ಲಿ ಲಿಟ್ರಲ್ ಆಗಿ ಜಾಗ ಇಲ್ಲ, ಅದೇ ಕಾರಣಕ್ಕೆ ಒಂದು ಬೌಲಲ್ಲಿ ರೈಸ್ ಕೂಡ ತರಿಸಿದ್ದೀನಿ. ಏನೇನು ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ, ಫಸ್ಟು ಮೊಟ್ಟೆ ಅಲ್ಲಿ ಫುಲ್ ಕೊಡ್ತಾರೆ, ಇಲ್ಲಿ ಹಾಫ್ ಕೊಡ್ತಾ ಇದ್ದಾರೆ. ಅದಾದಮೇಲೆ ಸ್ಯಾಲೆಡು, ಮಿಂಟ್ ಚಟ್ನಿ, ಬಿರಿಯಾನಿ Unlimited ಇಲ್ಲಿಂದ ಶುರುವಾಗುತ್ತೆ. ಅದಾದಮೇಲೆ ಗುಂಟೂರು ಚಿಕನ್ನು, ನಮ್ಮ ನಾಟಿ ಸ್ಟೈಲ್ ಗ್ರೀನ್ ಮಸಾಲೆ ಮಾಡಿರೋ ಚಿಲ್ಲಿ ಚಿಕನು, ತಂದೂರು, ಇದೊಂದೇ ಜಾಗದಲ್ಲಿ ಅನ್ಸುತ್ತೆ ತಂದೂರು Unlimited ಕೊಡ್ತಾ ಇರೋದು. ಈ ಕಡೆ ಬಂದರೆ ಚೈನೀಸು ಕಾಂಪ್ಲಿಮೆಂಟ್ರಿ ಆಗಿ ಒಂದೇ ಒಂದು ಇದು ಮಾತ್ರ ಕೊಡ್ತಾರೆ, ಒಂದು bowl ice cream, rasam, white rice, ಇದು ಕೂಡ ಅನ್ಲಿಮಿಟೆಡು. ಸೊ ಓವರ್ಲ್ ಆಗಿ ಇಷ್ಟು ಐಟಮ್ನ Unlimited ಆಗಿ ಕೊಡ್ತಾರೆ. ಇದು ಮತ್ತು ಇದು ಬಿಟ್ಟು ಫಸ್ಟು ನಾವು ಯಾವುದರಿಂದ ಟ್ರೈ ಮಾಡೋಣ, ನಮ್ಮ ನಾಟಿ ಸ್ಟೈಲಿಂದನೇ ಹೋಗ್ಬಿಡೋಣ. ಒಂದು ಗ್ರೀನ್ ಮಸಾಲ, ಒಂದೊಳ್ಳೆ ಟೆಂಪ್ಟಿಂಗ್ ಆಗಿದೆ, ತಿಕ್ಕು ಗ್ರೇವಿ, ಹಂಗೆ ಡಿಪ್ ಹೊಡೆದು ಒಂದು ಬೈಟ್ ಹೋಗೋಣ. ಚೆನ್ನಾಗಿದೆ. ಗ್ರೇವಿ ಹೈಲೈಟು, ಒಂದು ತಿಕ್ಕು ಗ್ರೇವಿ, ಕ್ರೀಮಿ ಆಗಿರುವಂಥ ಒಂದು ಗ್ರೇವಿ. ಆ ಸ್ಪೈಸಿನೆಸ್ಸು ತಿಂದು ಸ್ವಲ್ಪ ಹೊತ್ತಾದ್ಮೇಲೆ ಆ ಒಂದು ಖಾರ ಬಿಟ್ಕೊಳ್ಳುತ್ತೆ. ಹಂಗೆ ಇನ್ನೊಂದು ಬೈಟು. ನಿಜವಾಗ್ಲೂ ಚಿಲ್ಲಿ ಚಿಕನ್ ಓಪನಿಂಗ್ ಅಂತೂ ಅಲ್ಟಿಮೇಟ್ ಆಗಿದೆ, ಒಂದು ಬೆಸ್ಟ್ ಟೇಸ್ಟು. ಚಿಲ್ಲಿ ಚಿಕನ್ ಅಂತೂ ಓಪನಿಂಗ್ ತಿಂದ್ಬಿಟ್ರೆ ಆ ಒಂದು ಟೇಸ್ಟ್ ಬಡ್ಸ್ ಇದೆಯಲ್ಲ, ಎಲ್ಲ ಓಪನ್ ಆಗಿಬಿಡುತ್ತೆ. ಆ ಸ್ಪೈಸಿನೆಸ್ಸು ಕೂಡ ಹೆವಿ ಅನ್ಸಲ್ಲ, ಒಂದು ಮಿಡ್ ರೇಂಜಲ್ಲಿರುತ್ತೆ. ಬಟ್ ತಿಂದು ಒಂದು 2 ಸೆಕೆಂಡ್ ಆದಮೇಲೆ ಆ ಒಂದು ಖಾರ ಬಿಟ್ಕೊಳ್ಳುತ್ತಲ್ಲ, ಸೂಪರಾಗಿರುತ್ತೆ. ನೆಕ್ಸ್ಟು ಚೈನೀಸ್ ಐಟಮ್ಗೆ ಹೋಗೋಣ. ಆಯಿಲಲ್ಲಿ ಒಂದು ಬಾರಿ ಫ್ರೈ ಮಾಡಿ ಅದಾದಮೇಲೆ ಸಾಸಲ್ಲಿ ಹಾಕಿ ನೀಟಾಗಿ ಟಾಸ್ ಮಾಡಿ ಕೊಟ್ಟಿರುವಂಥದ್ದು. ಚಿಕ್ಕ ಚಿಕ್ಕ ಒಂದು ಈರುಳ್ಳಿ ಚಂಕ್ಸು ಕೂಡ ಸಿಗುತ್ತೆ. ಒಂದು ಬೈಟ್ ಮಾಡೋಣ.
ಜಾಸ್ತಿ ಸಾಸಿ ಅನ್ಸಲ್ಲ, ಮತ್ತು ಆ ಮಸಾಲೆ ಕೂಡ ಮೈಲ್ಡ್ ಆಗಿದೆ. ಆನಿಯನ್ ಹಾಕಿರ್ತಲ್ಲ, ಲೈಟಾಗಿ ಒಂದು ಸ್ವೀಟ್ ಟಿಂಟ್ ಕೊಡುತ್ತೆ. ಒಂದು ಬ್ಯಾಲೆನ್ಸ್ಡ್ ಆಗಿರುವಂಥ ಒಂದು ಬೆಸ್ಟ್ ಟೇಸ್ಟಲ್ಲಿರುವಂಥ ಒಂದು ಚೈನೀಸ್ ಚಿಕನ್ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ. ಓಪನಿಂಗಲ್ಲಿ ಚಿಲ್ಲಿ ಚಿಕನ್ ಟ್ರೈ ಮಾಡಿ, ಅದಾದಮೇಲೆ ಮಿಕ್ಕಿದಿಂದ ಸ್ಟಾರ್ಟ್ ಮಾಡಿ. ಇದಂತೂ ಹೆವಿ ಖಾರ, ಅಂದರೆ ಹೆವಿ ಖಾರ ಅಂದರೆ ಒಂದು ಬ್ಯಾಲೆನ್ಸ್ಡ್ ಆಗಿರುವಂಥ ಖಾರ. ಇದು ಕಂಪ್ಲೀಟಾಗಿ ನ್ಯೂಟ್ರಲ್ ಆಗಿರುವಂಥ ಒಂದು ಈ ಖಾರ ಮತ್ತು ಸಾಲ್ಟೆಲ್ಲ ಬ್ಯಾಲೆನ್ಸ್ ಆಗಿರುವಂಥ ಒಂದು ಐಟಮು. ಬಟ್ ಆ ಸಾಸಿ ಲೈಟಾಗಿ ಆ ಸಾಸೆಲ್ಲ ಹಾಕಿರ್ತಾರಲ್ಲ, ತಿಂದಾದ್ಮೇಲೆ ಆ ಒಂದು ಸಾಸಿ ಫ್ಲೇವರು ಲೈಟಾಗಿ ಗೊತ್ತಾಗುತ್ತೆ. ಇದು ಕೂಡ Unlimited. ಬಟ್ ನಾನು ಬಂದು ನೋಡ್ದಂಗೆ ಎಲ್ಲ ಸ್ಟಾರ್ಟರ್ಸ್ನೇ ಜಾಸ್ತಿ ಟ್ರೈ ಮಾಡ್ತಾಯಿದ್ರೆ, ಬಿರಿಯಾನಿ ಸ್ವಲ್ಪ ಕಮ್ಮಿ ಮಾಡಿ, ರೈಸ್ ತಿನ್ನೋದು ಕಮ್ಮಿ ಮಾಡಿ ಕಂಪ್ಲೀಟಾಗಿ ಸ್ಟಾರ್ಟರ್ಸ್ ಕಡೆನೇ ಫೋಕಸ್ ಮಾಡ್ತಾಯಿದ್ದಾರೆ. ನಾವು ಒಂದು ಬಾರಿ ಟೇಸ್ಟ್ ಮಾಡೋಣ. ಆ ಕಾಳು ನೋಡಿ, ನೀಟಾಗಿ ಮಸಾಲೆ ಹಿಡಿದ್ಬಿಟ್ಟು ಆರೋಮ ಕೂಡ ಲೈಟಾಗಿ ಘಮ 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 ಅಂತ ಇದೆ. ಒಂದು ಬೈಟ್ ಮಾಡೋಣ. ಮಸಾಲೆ ಅಂತೂ ಪ್ರತಿಯೊಂದು ಕಾಳಿಗೆ ಹಿಡಿದಿರುತ್ತೆ. ಒಂದು ಬೆಸ್ಟು ಟೇಸ್ಟಲ್ಲಿರುವಂಥ ಬಿರಿಯಾನಿ. ನಿಜವಾಗ್ಲೂ ಕೂಡ ಒಂದು ಫ್ಲೇವರು ಪ್ರತಿಯೊಂದು ಕಾಳಲ್ಲಿ ಕೂಡ ಹಿಡಿದು ಯುನಿಕ್ಕಾಗಿ ಒಂದು ಬಿರಿಯಾನಿ ಯಾರ್ಯಾರು ಇಷ್ಟಪಡಲು ಅವರೆಲ್ಲ ಇಷ್ಟಪಡೋ ಲೆವೆಲ್ಗೆ ಒಂದು ಬೆಸ್ಟ್ ಟೇಸ್ಟೆಲ್ಲ ಇದೆ. ಇನ್ನೊಂದು ಬೈಟ್ ಮಾಡೋಣ. ಸೂಪರ್ ಬಿರಿಯಾನಿ. ಬಿರಿಯಾನಿಗಂತಲೇ ಪದೇ ಪದೇ ಬರ್ಬೋದು. ಚೆನ್ನಾಗಿದೆ. ಹಂಗೆ ಸ್ವಲ್ಪ ಪೀಸು, ಆ ಮೀಟಂತೂ ಫುಲ್ಲು ಫ್ರೆಶ್ ಮೀಟು. ಹಂಗೆ ಸ್ವಲ್ಪ ಬ್ರೇಕ್ ಮಾಡಿಕೊಂಡು ರೈಸ್ ಜೊತೆ ಹಾಕಿ, ಎಗ್ದು ಎಲ್ಲೋ ತಗೊಂಡು ಲೈಟಾಗಿ ಹಾಕಿ ಹಂಗೇ ತಗೊಂಡು ಒಂದು ಬೈಟ್ ಮಾಡೋಣ, ತಿನ್ನೋಣ. ಒಂದು best bite. Already biryani flavour, ಅದ್ರ ಜೊತೆಗೆ ಮೊಟ್ಟೆದು ಎಲ್ಲೋ ಪೋರ್ಷನ್ ಮತ್ತು ಚಿಕನ್ ಇರೋದು ತಿಂದ್ರಂತೂ ಕ್ರೇಜ್ ಇದೆ. ನಾನು ಎಲ್ಲೇ ಹೋದ್ರೂ ಬಿರಿಯಾನಿ ತಿನ್ಬೇಕಾದ್ರೆ ಈ ರೈತ ಮತ್ತು ಮೊಸರು ಬಜ್ಜಿ ಮತ್ತು ಆ ಗ್ರೇವಿ ನಾನು ರೆಕಮೆಂಡೇ ಮಾಡಲ್ಲ. ಬಿರಿಯಾನಿ ಏನಿದ್ರು ಹಾಗೆ ತಿನ್ನಬೇಕು, ಜೊತೆಗೆ ಪೀಸು ಇಲ್ಲ ಸ್ಟಾರ್ಟರ್ಸ್ ಇಟ್ಕೊಂಡು ತಿಂದಾಗ ಇನ್ನೂ ಟೇಸ್ಟ್ ಎನ್ಹಾನ್ಸ್ ಆಗಿ ಬೆಸ್ಟು ಟೇಸ್ಟ್ ಕೊಡುತ್ತೆ. ಒಂದು ಯೂನಿಕ್ ಆಗಿರುವಂಥ ಒಂದು ಬೆಸ್ಟು ಟೇಸ್ಟ್ ಆಗಿರುವಂಥ ಒಂದು ಬಿರಿಯಾನಿ ನಿಜ ಸೂಪರ್ ಆಗಿದೆ, ವರ್ತಿ ಅಂತಲೇ ಹೇಳ್ತೀನಿ. ಎರಡು ಐಟಮ್ ಕೂಡ ಅಲ್ಟಿಮೇಟ್ ಆಗಿತ್ತು. ಅದು ಚೈನೀಸ್ ಐಟಮು ಸಾಸಿಗೆ ಅದು ಕೂಡ ಮಜಾ ಆಯಿತು. ಬಟ್ ನಾನು ಮಸ್ಟ್ ರೆಕಮೆಂಡ್ ಮಾಡೋದು ಚಿಲ್ಲಿ ಚಿಕನು ಮತ್ತು ಈ ಒಂದು ನಾಟಿ ಸ್ಟೈಲ್ ಬಿರಿಯಾನಿ, ಆಂಧ್ರ ಸ್ಟೈಲು ಗುಂಟೂರು ಚಿಕನು. ಒಂದು ಸಿಕ್ಕಾಪಟ್ಟೆ ಗ್ರೇವಿಶ್ ಆಗಿರುವಂಥ ಒಂದು ಐಟಮು. ಇದಕ್ಕೆ ಪರೋಟ ಗಿರೋಟ ಇದ್ದರೆ ಸೂಪರ್ ಆಗಿರುತ್ತೆ. ನಮಗೆ ನಾರ್ಮಲ್ ಹಂಗೆ ಸ್ಟಾರ್ಟರ್ಸ್ ಟೈಪಲ್ಲಿ ಕೊಟ್ಟಿದ್ದಾರೆ. ಪೀಸ್ ನೋಡಿ, ಇವ್ರದೇ ಓನು ಕೋಳಿ ಫಾರ್ಮು ಮತ್ತು ಮಸಾಲ ಇದೆಲ್ಲ ಇರೋದ್ರಿಂದ ಯಾವುದೇ ಥರದ ಮೀಟಲ್ಲಿ ಕಾಂಪ್ರಮೈಸ್ ಇರಲ್ಲ. ಒಂದು ಬೆಸ್ಟ್ ಮೀಟು, ಫ್ರೆಶ್ ಮೀಟ್ನ ಯೂಸ್ ಮಾಡ್ತಾರೆ. ಹಂಗೇ ಸ್ವಲ್ಪ ಗ್ರೇವಿಯಲ್ಲಿ ಡಿಪ್ ಹೊಡೆದು ಒಂದು ಬೈಟ್ ಮಾಡೋಣ.
ಸ್ವಲ್ಪ ಮಸಾಲೆ ಭರಿತವಾಗಿರುವಂಥ ಒಂದು ಬ್ಯಾಲೆನ್ಸ್ಡ್, ಮೈಲ್ಡ್ ಬ್ಯಾಲೆನ್ಸ್ಡ್ ಅಂದರೆ ಮೈಲ್ಡಲ್ಲಿರುವಂಥ ಒಂದು ಗುಂಟೂರು ಚಿಕನ್ ಅಂತಲೇ ಹೇಳ್ತೀನಿ. ಆಂಧ್ರ ಐಟಮು ಸ್ವಲ್ಪ ಸ್ಪೈಸಿ ಇರುತ್ತೆ, ಬಟ್ ಇದ್ರಲ್ಲಿ ಸ್ಪೈಸಿನೆಸ್ ಇರಲ್ಲ. ಇದನ್ನ ಎಸ್ಪೆಷಲಿ ಚಿಕ್ಕ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಆ ಗ್ರೇವಿ ಅಂತೂ ಅಷ್ಟು ತಿಕ್ಕು, ಅಷ್ಟು ಮಸಾಲೆ ಭರಿತ. ಒಂದು ಬಾರಿ ಡಿಪ್ ಮಾಡ್ಬಿಟ್ಟು ತಿಂದ್ರಂತೂ ಆ ಮಸಾಲೆ ಇಡೀ ಬಾಯೆಲ್ಲ ಸ್ಪ್ರೆಡ್ ಆಗುತ್ತೆ. ಒಂದು ಬೆಸ್ಟ್ ಟೇಸ್ಟಲ್ಲಿರುವಂಥ ಒಂದು ಗುಂಟೂರು ಚಿಕನ್ನು ನಿಜ ಸೂಪರ್ ಆಗಿದೆ. ಸ್ಟಾರ್ಟರ್ಸಲ್ಲಿ ಕೊನೆಯ ಐಟಮು ತಂದೂರು. ನಮ್ಮ ಬೆಂಗಳೂರಲ್ಲಿ ಇಷ್ಟು ಕಮ್ಮಿ ಪ್ರೈಸಲ್ಲಿ Unlimited ಆಗಿ ತಂದೂರು ಕೊಡ್ತಾರೆ ಏಕೈಕ ಜಾಗ ಅಂತಲೇ ಹೇಳ್ಬೋದು. ಆ ಸ್ಮೋಕಿ ಕಾರ್ನರು, ಆ ಮಸಾಲ ನೀಟಾಗಿ ಮ್ಯಾರಿನೇಷನ್ ಆಗಿ ನೀಟಾಗಿ ಇದಾಗಿದೆ ಅಂತಲೇ ಹೇಳ್ಬೋದು. ಫಸ್ಟ್ ಹಂಗೆ ತಿಂದು ಅದಾದಮೇಲೆ ಇದ್ರಲ್ಲಿ ಟ್ರೈ ಮಾಡಿ ನೋಡಿ. ಮಸಾಲೆ ಕಂಪ್ಲೀಟ್ ಮಸಾಲ ತಿನ್ನೋಣ. ಮಸಾಲ ಪ್ರಾಪರಾಗಿ ಮ್ಯಾರಿನೇಟ್ ಆಗಿ ಮೀಟ್ ಒಳಗಡೆ ಹಿಡಿದಿರುತ್ತೆ. ಲೈಟಾಗಿ ಆ ಜ್ಯೂಸಿನೆಸ್ಸು, ಆ ಎಕ್ಸ್ಟೀರಿಯರ್ ಅಂದರೆ ಹೊರಗಡೆ ಸರ್ಫೇಸಲ್ಲಿ ಆ ಸ್ಮೋಕಿ ಕಾರ್ನರು ಒಂದು ಬೆಂಕಿ ಟೇಸ್ಟಲ್ಲಿದೆ. ಲಿಟ್ರಲ್ ಆಗಿ ತಿಂತಾ ಇದ್ರೆ ತಿಂತಾನೆ ಇರ್ಬೇಕು ಅನ್ಸುತ್ತೆ. ಬೆಂಕಿ ಟೇಸ್ಟು. ಸ್ಟಾರ್ಟರ್ಸಲ್ಲಿ 3 ಐಟಮ್ ಅಂತೂ ಕ್ರೇಜ್ ಇದೆ. ಹಿಂಗೆ ಸ್ವಲ್ಪ ಮಿಂಟ್ ಚಟ್ನಿ ಜೊತೆಗೆ ಟ್ರೈ ಮಾಡೋಣ. ಮಿಂಟ್ ಚಟ್ನಿ ಅಂತೂ ಅರ್ಧ ಎಲೆಗೆ ತುಂಬಿಸ್ಬಿಟ್ಟಿದ್ದಾರೆ. ಒಂದು ಬೌಲಲ್ಲಿ ಕೊಟ್ಟಿದ್ದು ಇನ್ನೂ ಸೂಪರ್ ಇರೋದು, ಒಂದು ಸೈಡಲ್ಲಿ ಹಾಕಿರೋ ಚೆನ್ನಾಗಿರೋದು. ಸ್ಟಾರ್ಟಿಂಗಲ್ಲಿ ಅವ್ರು ಕನ್ಫ್ಯೂಸ್ ಮಾಡಿ ನನ್ನ ಕನ್ಫ್ಯೂಸ್ ಮಾಡಿಬಿಟ್ರು. ತಿನ್ನೋಣ. ನಾರ್ಮಲಾಗಿ ತಿನ್ಬೇಕಾದ್ರೆ ಒಂದು ಫ್ಲೇವರು ಮತ್ತು ಆ ಸ್ಮೋಕಿ ಕಾರ್ನರ್ ಜೊತೆ ಚೆನ್ನಾಗಿರುತ್ತೆ. ಲೈಟಾಗಿ ಮಿಂಟ್ ಚಟ್ನಿ ಹಾಕೊಂಡ ತಕ್ಷಣ ಆ ಫ್ಲೇವರ್ ಕಂಪ್ಲೀಟಾಗಿ ಚೇಂಜ್ ಆಗಿ ಒಂದು ಲೈಟಾಗಿ ಆ ಹುಳಿ, ಆ ಒಂದು ಹುಳಿ ಟಿನ್ ಜೊತೆಗೆ ಸೂಪರಾಗಿದೆ. ಹಾಗೇನು ಟ್ರೈ ಮಾಡ್ಬೋದು. ಮಿಂಟ್ ಚಟ್ನಿ ಜೊತೆ ಟ್ರೈ ಮಾಡೋದಂತೂ ಕ್ರೇಜಿ ಇರುತ್ತೆ ನಿಜ. ಪ್ರತಿಯೊಂದು ಐಟಮ್ ಕೂಡ ಕೊಡೋ ಕಾಸ್ಗೆ ವರ್ತಿರುತ್ತೆ. ಏನು ನಾನು ಐಟಮ್ ಹಾಕ್ಸ್ಕೊಂಡಿದ್ನಲ್ಲ, ಕಮ್ಮಿ ಐಟಮೇ ಹಾಕ್ಸ್ಕೊಂಡೆ, ಜಾಸ್ತಿನೂ ಹಾಕ್ಸ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕ್ಸ್ಕೊಂಡೆ. ಬಟ್ ಹೊಟ್ಟೆ ಫುಲ್ ಆಗಿದೆ. ಸ್ಟಾರ್ಟರ್ಸ್ ತಿಂದು ಬಿರಿಯಾನಿ ತಿಂದರೆ ಫುಲ್ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಲಾಸ್ಟ್ ಒಂದು ಬೈಟು ತುಂಬ ಚೆನ್ನಾಗಿದೆ. ನನ್ನಿಂದ ವೈಟ್ ರೈಸ್ ತಿನ್ನೋಕ್ಕಾಗಲ್ಲ, ನಾನು ಇಲ್ಲಿಗೆ ಮುಗಿಸ್ಕೊತೀನಿ. ಐಸ್ ಕ್ರೀಮ್ ತಿಂದು ಮುಗಿಸ್ಕೊತೀನಿ. ವೈಟ್ ರೈಸ್ ತಿಂದರೆ ಆಲ್ರೆಡಿ ಫುಲ್ ಆಗಿಬಿಡುತ್ತೆ. ಬೆಂಕಿ ಒಂದು ಬೆಸ್ಟ್ ಫಿನಿಶ್ ಆಯಿತು. ಸೊ ನಾನು ಟ್ರೈ ಮಾಡಿದಂಥ ಎಲ್ಲ Unlimited ಐಟಮ್ ಕೂಡ ಸೂಪರಾಗಿದೆ. 279 ರುಪೀಸ್ಗೆ ಪಕ್ಕ ಟು ಪಕ್ಕ ವರ್ತ್ ಆಗಿರುವಂಥ ಒಂದು ಜಾಗ ಅಂತಲೇ ಹೇಳ್ತೀನಿ. ಬಾಳೆ ಎಲೆ ತುಂಬ ಅವರೇ ಬಂದು ಕೇಳ್ತಾರೆ, ಐಟಮ್ ಬೇಕಾ ಸರ್, ಇನ್ನು ಸ್ವಲ್ಪ ಹಾಕ್ಲಾ ಸರ್, ಚಿಲ್ಲಿ ಚಿಕನ್ ಬೇಕಾ ಸರ್ ಅಂತ ಕೇಳಿ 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 ಬಡಿಸ್ತಾರೆ. ಕೆಪಾಸಿಟಿ ನಿಮ್ದಿರಬೇಕು, ಎಷ್ಟು ಬೇಕಾದ್ರೆ ತಿನ್ನಿ, ಲಿಮಿಟ್ ಅನ್ನೋದೇ ಇರಲ್ಲ.
ನಾಲ್ಕು ರೀತಿಯ ಸ್ಟಾರ್ಟರ್ಸು, ಒಂದು ಬಿರಿಯಾನಿ, ವೈಟ್ ರೈಸು, ಇಷ್ಟೆಲ್ಲ Unlimited ಆಗಿ ಸಿಗುವಂಥ ಒಂದು ಜಾಗ. ನಮ್ಮ ವಿಜಯನಗರದಲ್ಲಿ ಮತ್ತು ನಾಗರಬಾವಿಲಿ ಈ ಒಂದು ಬ್ರ್ಯಾಂಡು ಸಿಕ್ಕಾಪಟ್ಟೆ ಫೇಮಸ್ ಆಗಿತ್ತು. ಅಲ್ಲೂ ಮಾತ್ರ Unlimited ಅಲ್ಲ, ಇಲ್ಲೂ ಕೂಡ ಕೊಡಬೇಕನ್ನೋ ಕಾರಣಕ್ಕೆ ಇಲ್ಲಿಗ ಶುರು ಮಾಡಿದ್ದಾರೆ. ಸೊ ಈ ಸರೌಂಡಿಂಗ್ KSIT college ಮತ್ತು ಈ ಕನಕಪುರ ಮೇನ್ ರೋಡಲ್ಲಿ ಯಾರು ಓಡಾಡ್ತಿದ್ರು ಮಧ್ಯಾಹ್ನ ಒಂದೊಳ್ಳೆ Unlimited ಊಟ ಮಾಡಬೇಕು ಅಂತಂದರೆ ಈ ಒಂದು ಜಾಗನ ರೆಕಮೆಂಡ್ ಮಾಡ್ತೀನಿ. ಫ್ಯಾಮಿಲಿ ಜೊತೆ ಬಂದು ಕೂಡ AC dining ಇದೆ, ನಾರ್ಮಲ್ ಡೈನಿಂಗ್ ಇದೆ, ಎರಡು ಕಡೆನೇ ಫುಡ್ ಟ್ರೈ ಮಾಡ್ಕೊಂಡು ಹೋಗ್ಬೋದು. ಸೊ ಇವರ ಟೈಮಿಂಗ್ಸು ಮಧ್ಯಾಹ್ನ 12 ಗಂಟೆಯಿಂದ 4, 4:30ವರೆಗೂ ಸರ್ವ್ ಮಾಡ್ತಾರೆ. ಮತ್ತು ಸಂಜೆ 6:30, 7 ಗಂಟೆಯಿಂದ ಶುರುವಾದರೆ 10:30ವರೆಗೂ ರನ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಸೊ ಇದರ ಎಕ್ಸಾಕ್ಟ್ ಲೊಕೇಶನ್ ಡೀಟೇಲು ಮತ್ತು ಟೈಮಿಂಗ್ಸ್ನ ಪ್ರತಿಯೊಂದು ಡಿಸ್ಕ್ರಿಪ್ಷನ್ ಕೊಡ್ತೀನಿ, ಚೆಕ್ ಮಾಡ್ಕೊಳ್ಳಿ. ಸೊ ಈ ಕಡೆ ಬಂದರೆ ಒಂದು ಬಾರಿ ಒಂದು ಜಾಗಕ್ಕೆ ಪಕ್ಕ ವಿಸಿಟ್ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಸಿಗ್ತೀನಿ. Take care, bye.